ಹಲೋ ಮನೋಜ್ ಮನೋಜಯಾ ಹೌದು ನಾವು ಫೆಡೆಕ್ಸ್ ಇಂದ ಕಾಲ್ ಮಾಡ್ತಾ ಇದೀವಿ ಹೇಳಿ ನೀವು ಹಾಂಗ್ ಕಾಂಗ್ ಗೆ ಕಳ್ಸಿರೋ ಪಾರ್ಸೆಲ್ ಅಲ್ಲಿ ಡ್ರಗ್ಸ್ ಫೇಕ್ ಪಾಸ್ಪೋರ್ಟ್ ಮತ್ತೆ ಸಿಮ್ ಕಾರ್ಡ್ ಸಿಕ್ಕಿದೆ ಡ್ರಗ್ಸ್ ನಾನು ಯಾವ ಪಾರ್ಸೆಲ್ ಕಳ್ಸಿಲ್ಲ ರೀ ಪಾರ್ಸೆಲ್ ಮೇಲೆ ನಿಮ್ಮ ಮೊಬೈಲ್ ನಂಬರ್ ಅಡ್ರೆಸ್ ಇರೋದು ರೀ ಯಾರೋ ಕಳ್ಸಿನ ನನ್ನ ಹೆಸರು ಹಾಕಿದ್ರೆ ನಾನೇನ್ರಿ ಮಾಡಕಾಗುತ್ತೆ ನೋಡಿ ನನಗೆ ಅದೆಲ್ಲ ಗೊತ್ತಿಲ್ಲ ನಿಮ್ ಕಾಲ್ ನ ಸಿಬಿಐ ಗೆ ಟ್ರಾನ್ಸ್‌ಫರ್ ಮಾಡ್ತಾ ಇದೀವಿ ದಯವಿಟ್ಟು ಹೋಲ್ಡ್ ಮಾಡಿ ಸಿಬಿಐ ಯಾ ಹಲೋ ಹಲೋ ಯಾರಪ್ಪ ಮನೋಜ್ ಹೌದು ಸಿಬಿಐ ನಿಮ್ಮ ಹೆಸರಲ್ಲಿ ಹೈಕೋರ್ಟ್ ಅರೆಸ್ಟ್ ವಾರಂಟ್ ಇದೆ ಅರೆಸ್ಟ್ ನಿಮ್ಮ ಆಧಾರ್ ನಂಬರ್ ಹೇಳಿ ಡಬಲ್ ಫೈವ್ ಏಟ್ ತ್ರೀ ಸಿಕ್ಸ್ ಪ್ಯಾನ್ ನಂಬರ್ ಸರ್ ಅದು ಟೂ ಫೈವ್ ಸರ್ ನೀವು ಕೆಲಸ ಮಾಡೋ ಕಂಪ್ನಿ ನೋಡಿ ನೀವು ಹೇಳಿ ಡೀಟೇಲ್ಸ್ ಮ್ಯಾಚ್ ಆಗ್ತಾ ಇದೆ ನೀವು ಈಗಲೇ ಹೊರಟು ಅಂದೇ ದಿವಸ್ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಸರ್ ನಾನಿರೋದು ಬ್ಯಾಂಗ್ಳೂರಲ್ಲಿ ಸರ್ ಅರ್ಜೆಂಟ್ ಆಗಿ ಬಾಂಬ್ ಹೇಗೆ ಬರಕ್ ಆಗುತ್ತೆ ಸರ್ ಸರಿ ನಾವು ನಿಮ್ಮನ್ನ ಡಿಜಿಟಲ್ ಅರೆಸ್ಟ್ ಮಾಡ್ತಾ ಇದ್ದೀವಿ ಡಿಜಿಟಲ್ ನಿಮ್ಗೆ ಅರೆಸ್ಟ್ ವಾರೆಂಟ್ ಕಳಿಸಿದ್ದೀನಿ ನೀವು ಮನೆ ಬಿಟ್ಟಲು ಹೋಗೋ ಹಾಗಿಲ್ಲ ಯಾರ ಹತ್ರನೂ ಮಾತಾಡೋ ಹಾಗಿಲ್ಲ ಈ ವಿಷಯನ ಯಾರಿಗೂ ಶೇರ್ ಮಾಡಬೇಡಿ ಹಾಗೇನಾದ್ರು ಮಾಡಿದ್ರೆ ಐದು ವರ್ಷ ಜೈಲು ಮತ್ತೆ ಹತ್ತು ಲಕ್ಷ ದಂಡ ಕಟ್ಟಬೇಕಾಗತ್ತೆ ಮತ್ತೆ ನಿಮ್ಮ ಅಕೌಂಟ್ ಡೀಟೇಲ್ಸ್ನ ನಮಗೆ ಇಮಿಡಿಯೇಟ್ ಆಗಿ ಕಳಿಸಿ ಇನ್ನು ಒಂದು ಗಂಟೆಯಲ್ಲಿ ಡಿಸಿಪಿಯವರು ನಿಮ್ಮ ಹತ್ರ ಮಾತಾಡ್ತಾರೆ ಸ್ಕೈಪ್ನ ಇನ್ಸ್ಟಾಲ್ ಮಾಡಿಕೊಂಡು ರೆಡಿ ಇರಿ ಏನಪ್ಪ ನೀನೇನಾ ಮನೋಜ್ ಹೌದು ಸರ್ ನಿನ್ನ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿದ್ದೀವಿ ಚಿಕ್ಕಿರೋ ಪಾಸ್ಪೋರ್ಟು ಡ್ರಗ್ಸ್ ಎಲ್ಲ ನಿಂದೆ ಅಂತ ಕನ್ಫರ್ಮ್ ಆಗಿದೆ ಆರ್ ಬಿ ಐನೋ ರಿಪೋರ್ಟ್ ಕೊಟ್ಟಿದ್ದಾರೆ ನಿನ್ನ ಅಕೌಂಟಲ್ಲಿ ಮನಿ ಲಾಂಡ್ರಿಂಗ್ ಆಗಿದೆ ಅಂತ ಸೊ ನಿನ್ನ ಡಿಜಿಟಲ್ ಅರೆಸ್ಟ್ ಆಗಲ್ಲ ಫಿಸಿಕಲ್ ಅರೆಸ್ಟೇ ಮಾಡಬೇಕು ಲೋಕಲ್ ಪೊಲೀಸ್ ಹೇಳಿದ್ದೀವಿ ಅವ್ರು ಇನ್ನೇನು ಬರ್ತಾರೆ ಸಹಕರಿಸಿ ಸರ್ ಸರ್ ಪ್ಲೀಸ್ ಪೊಲೀಸ್ನವ್ರನ್ನೆಲ್ಲ ಮನೆ ಹತ್ರ ಕಳಿಸ್ಬೇಡಿ ಸರ್ ಮರ್ಯಾದೆ ಪ್ರಶ್ನೆ ಪ್ಲೀಸ್ ಹೆಲ್ಪ್ ಮಾಡಿ ಸರ್ ಅದೆಲ್ಲ ಆಗಲ್ಲಯ್ಯ ನಮ್ಮ ಕೆಲಸ ನಮಗೆ ಮಾಡೋಕ್ ಬಿಡು ಸರ್ ಪ್ಲೀಸ್ ಹೆಲ್ಪ್ ಸರ್ ಆಯ್ತು ಆಯ್ತಯ್ಯ ನೀ ಹೊರಗಡೆ ಎಲ್ಲೂ ಹೋಗೋ ಆಗಿಲ್ಲ ಮನೆಯಲ್ಲಿ ಒಬ್ಬನೇ ಒಂದು ರೂಮಲ್ಲಿರೋ ಯಾವ ಕಾಲು ತೊಗೋಬೇಡ ಸ್ಕೈಪು ಆಫ್ ಮಾಡಬೇಡ ನಾವು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತೀವಿ ಇಸ್ ಎ ಕ್ಲಿಯರ್ ಓಕೆ ಸರ್ ಮನೋಜ್ ಫುಲ್ ಇನ್ವೆಸ್ಟಿಗೇಷನ್ ಆಗಿದೆ ನೀವು ಇನ್ನೋಸೆಂಟು ಟ್ರ್ಯಾಪ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ ಆದರೆ ಮನಿ ಲಾಂಡ್ರಿಂಗ್ ಇನ್ನೂ ಫೈನಲೈಸ್ ಆಗಿಲ್ಲ ಒಂದು ಕೆಲಸ ಮಾಡಿ ನಾನು ಒಂದು ಗೌರ್ಮೆಂಟ್ ಅಕೌಂಟ್ ನಂಬರ್ ಕೊಡ್ತೀನಿ ಅದಕ್ಕೆ ನಿಮ್ಮ ಫಂಡ್ಸ್ ಎಲ್ಲ ಟ್ರಾನ್ಸ್ಫರ್ ಮಾಡಿಬಿಡಿ ಮನಿ ಲಾಂಡ್ರಿಂಗ್ ಆಗಿದ್ರೆ ಅದನ್ನು ಡಿಡಕ್ಟ್ ಮಾಡಿ ಬ್ಯಾಲೆನ್ಸ್ ಎಲ್ಲ ನಿಮ್ಮ ಅಕೌಂಟ್ಗೆ ವಾಪಸ್ ಟ್ರಾನ್ಸ್ಫರ್ ಮಾಡಿಬಿಡ್ತೀವಿ ನಾನು ಇಷ್ಟು ಸಹಾಯ ಮಾಡಬಲ್ಲೆ ನಿಮಗೆ ಓಕೆ ಸರ್ ತಿಳಿಸಿ ಅಕೌಂಟಿಗೆ ದುಡ್ಡು ಕಳಿಸಿದ್ರೆ ನಿಮ್ಮ ದುಡ್ಡೆಲ್ಲ ಕಳ್ಕೊಳ್ತೀರಾ ಏನ್ ಹೇಳ್ತಿದ್ದೀರಾ ಸರ್ ನಮಸ್ಕಾರ ನಾನು ದಯಾನಂದ್ ನಮ್ಮ ಬೆಂಗಳೂರಿನ ನಿಮ್ಮ ಪೊಲೀಸ್ ಕಮಿಷನರ್ ಇತ್ತೀಚಿನ ದಿನಗಳಲ್ಲಿ ಸೈಬರ್ ವಂಚಕರು ನಿಮ್ಮನ್ನ ವಂಚಿಸಲು ನಿಮ್ಮ ಖಾಸಗಿ ಮಾಹಿತಿಯನ್ನ ಬೇರೆ ಬೇರೆ ಮೂಲಗಳಿಂದ ಪಡೆದುಕೊಂಡು ನಿಮ್ಮನ್ನ ವಿವೈಪಿ ಕರೆಗಳ ಮೂಲಕ ಸಂಪರ್ಕಿಸಿ ತಾವು ಕೊರಿಯರ್ ಕಂಪನಿಗಳು ಅಥವಾ ಸಿಬಿಐ ಇಡಿ ಅಥವಾ ಮುಂಬೈ ಪೊಲೀಸ್ ಡೆಲ್ಲಿ ಪೊಲೀಸ್ ಅಂತ ಹೇಳಿ ಡಿಪಾರ್ಟ್ಮೆಂಟ್ ಅಂತ ಹೇಳಿ ನಿಮ್ಮನ್ನು ನಂಬಿಸಿ ನಿಮ್ಮ ಒಂದು ಯಾರ ಸಂಪರ್ಕವು ನೀವು ಡಿಜಿಟಲ್ ಅರೆಸ್ಟ್ ಮಾಡಿದ್ದೇವೆ ಅಂತ ಒಂದು ಬೆದರಿಕೆಯನ್ನು ಹಾಕಿ ನಂತರ ನೀವು ಮನಿ ಲಾಂಡ್ರಿಂಗ್ನಲ್ಲಿ ಅಥವಾ ಡ್ರಗ್ ಸಪ್ಲೈನಲ್ಲಿ ಅಥವಾ ಇತರ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದೀರಿ ಅಂತ ಹೇಳಿ ನಿಮ್ಮನ್ನು ಹೆದರಿಸಿ ನಿಮ್ಮಿಂದ ಬೇರೆ ಬೇರೆ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ವರ್ಗಾವಣೆ ಮಾಡಿಕೊಂಡು ಮೋಸ ಮತ್ತು ವಂಚನೆ ಮಾಡ್ತಾ ಇರತಕ್ಕಂಥದ್ದು ಕಂಡುಬಂದಿದೆ ಆದರೆ ಇದರಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಯಾವುದೇ ತನಿಖಾ ಸಂಸ್ಥೆಗಳಾಗಲಿ ಅದು ಸಿಬಿಐ ಇರ್ಬೋದು ಇಡಿ ಇರ್ಬೋದು ಅಥವಾ ಯಾವುದೇ ರಾಜ್ಯ ಪೊಲೀಸ್ ಇರ್ಬೋದು ಮುಂಬೈ ಪೊಲೀಸ್ ಅಥವಾ ಡೆಲ್ಲಿ ಪೊಲೀಸ್ ಅಥವಾ ಬೆಂಗಳೂರು ಪೊಲೀಸ್ ಯಾರೂ ಕೂಡ ಈ ರೀತಿ ಡಿಜಿಟಲ್ ಅರೆಸ್ಟ್ ಮಾಡಲಿಕ್ಕೆ ನಮ್ಮ ಕಾನೂನಿನಲ್ಲಿ ಅವಕಾಶ ಇಲ್ಲ ಮತ್ತು ಮಾಡೋದು ಇಲ್ಲ ಇದೊಂದು ಸಂಪೂರ್ಣ ಸುಳ್ಳು ಮಾಹಿತಿಯಾಗಿರ್ತದೆ ಮತ್ತು ಇದನ್ನು ಕೇವಲ ನಿಮ್ಮನ್ನ ಹೆದರಿಸಿ ನಿಮ್ಮಿಂದ ಹಣವನ್ನು ಕಿತ್ತುಕೊಳ್ಳಲಿಕ್ಕೆ ಈ ರೀತಿ ಸೈಬರ್ ವಂಚಕರು ಮಾಡತಕ್ಕಂತಹ ಒಂದು ವಂಚನೆಯ ವಿಧ ಆಗಿರುತ್ತದೆ ಆದ್ದರಿಂದ ನೀವು ಯಾವುದೇ ಈ ರೀತಿಯ ಕರೆಗಳನ್ನು ನೀವು ಸ್ವೀಕರಿಸಿದ್ದೇ ಆದರೆ ಯಾರಾದರೂ ಈ ರೀತಿ ನಿಮ್ಮನ್ನ ಈ ಕಾನೂನು ಬಾರಿಯ ಚಟುವಟಿಕೆಗಳು ನೀವು ತೊಡಗಿದ್ದೀರಿ ಅಂತೇಳಿ ಹೆದರಿಸಿ ನಿಮ್ಮನ್ನು ಡಿಜಿಟಲ್ ಅರೆಸ್ಟ್ ಮಾಡತಕ್ಕಂತಹ ಒಂದು ಸನ್ನಿವೇಶ ಉದ್ಭವ ಆಗದಲ್ಲಿ ತಕ್ಷಣವೇ ಆ ಕರೆಯನ್ನ ಕಟ್ ಮಾಡಿ ನೇರವಾಗಿ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಿ ಎಲ್ಲ ಮಾಹಿತಿಗಳನ್ನು ನೀಡಿದರೆ ಅವರು ಇದರ ಮೇಲೆ ಕ್ರಮ ಕೈಗೊಳ್ಳುತ್ತಾರೆ ಅಥವಾ ನೀವು ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿಯೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನ ನೀಡಬಹುದಾಗಿದೆ